ಶ್ರೀ ಭಗೀರಥ ಉಪ್ಪಾರ ಸಂಘ ವಿಜಯಪುರ ಜಿಲ್ಲಾಧ್ಯಕ್ಷರ ಬದಲಾವಣೆ ಕೂಗು. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದ ಶ್ರೀ ಭಗೀರಥ ಮಹರ್ಷಿ ಉಪ್ಪಾರ ಸೇವಾ ಸಂಘದ ಅಧ್ಯಕ್ಷರಾದ ಶಿವು ಉಪ್ಪಾರ್ ಯುವ ಹೋರಾಟಗಾರರು, ಉಪ್ಪಾರ ಸಮಾಜದ ಚಿಂತಕರು, ಜಿಲ್ಲೆಯ ಸಮಸ್ತ ಉಪ್ಪಾರ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲು ಧ್ವನಿ ಎತ್ತಿ ಹೋರಾಟಕ್ಕೆ ಇಳಿದ ಯುವ ಹೋರಾಟಗಾರ ಶಿವು ಉಪ್ಪಾರ್ ವಿಜಯಪುರ ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ಆಗ್ರಹಪಡಿಸಿದ್ದಾರೆ. ಸುಮಾರು 20 ವರ್ಷಗಳಿಂದ ಅಧ್ಯಕ್ಷರಾಗಿ ಜಿಲ್ಲೆಯ ಸಮುದಾಯಕ್ಕೆ ಅಧ್ಯಕ್ಷರ ಚಿಂತನೆ ಮತ್ತು ಅಭಿವೃದ್ಧಿ ಚಿಂತನೆಗೆ ಶೂನ್ಯ ಕೊಡುಗೆಯಾಗಿದೆ ಎಂದು ಖಂಡಿಸಿದ ಅವರು, ಉಪ್ಪಾರದ ಸಮುದಾಯಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಜಿಲ್ಲೆಯ ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ಸಮುದಾಯದ ಜನರ ಕುಂದುಕೊರತೆಗಳನ್ನು ಸಮುದಾಯದ ಸಂಘಗಳನ್ನು ಭೇಟಿ ಮಾಡಿಲ್ಲ ಮತ್ತು ಸಭೆ ಸಮಾರಂಭಗಳನ್ನು ಕರೆದು ವಿಚಾರಿಸಿಲ್ಲ. ಕಾರಣ ಯುವಕರಿಗೆ ಅವಕಾಶ ಸಿಗಬೇಕು, ಅಧ್ಯಕ್ಷರು ಬದಲಾವಣೆ ಆಗಲೇಬೇಕು ಎಂದು ಶ್ರೀ ಪುರುಷೋತ್ತಮಾನಂದ ಜಗದ್ಗುರುಗಳಲ್ಲಿ ಮನವಿ ಮಾಡಿ ಫೋನ್ ಕಾಲ್ ಮೂಲಕ ಮಾತನಾಡಿದ್ದಾರೆ. ಬದಲಾವಣೆಗೆ ಶ್ರೀಗಳ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ತದನಂತರ ಜಿಲ್ಲಾಧ್ಯಕ್ಷರು ಜಕ್ಕಪ್ಪ ಎಡಿವೆ ಅವರ ಜೊತೆ ಫೋನ್ ಕಾಲ್ ಮಾತನಾಡಿದ ಸಂಭಾಷಣೆ ಹಾಗೂ ಶ್ರೀಗಳ ಜೊತೆ ಮಾತನಾಡಿದ ಬಗ್ಗೆ ಸಮುದಾಯಕ್ಕೆ ಜಿಲ್ಲಾಧ್ಯಕ್ಷರ ಬದಲಾವಣೆಯ ಕೂಗು MTV news ಕನ್ನಡಕ್ಕೆ ತಿಳಿಸಿದ್ದಾರೆ.
ಹಲೋ
ಅಪ್ಪಾಜಿ ನಮಸ್ಕಾರ ರೀ.
ಹೇಳಿ.
ನಾವು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಶಿವ ಉಪ್ಪಾರ್ ಅಂತ ಮಾತಾಡೋದ್ರಿ.
ಹಾ ಹೇಳಿ.
ಈಗ ನಮ್ದು ವಿಜಯಪುರ ಜಿಲ್ಲೆ ಸಂಘಟನೆ 20 ವರ್ಷ ಆಯ್ತ್ರಿ, ಒಬ್ಬರೇ ಅಧ್ಯಕ್ಷ ಅದಾರ್ರಿ.
ನೋಡ್ರಿ,
ನಮ್ ಜಕ್ಕಪ್ಪ ಯಡಿಯೂರತ್ ಅದಾರ್ರಿ. ಯಾವ ಗ್ರಾಮಕ್ಕೂ ಭೇಟಿ ಇಲ್ಲ, ಯಾವ ಗ್ರಾಮದ ಸಂಘಟನೆ ಇಲ್ಲ, ಏನು ಇಲ್ರಿ.
ಹಾ ಹಾ
ಇದಕ್ಕ ನಿಮ್ದು ಆಶೀರ್ವಾದ ಇರ್ಬೇಕ್ರಿ. ಒಟ್ ಬದಲಾವಣೆ ಆಗ್ಬೇಕದ ಅಪ್ಪಾಜಿ.
ಖಂಡಿತ ಮಾತಾಡೋಣ. ಆಯ್ತ್ರಿ, ನಾನು ಅವ್ರಿಗೆ ಹೇಳ್ತೀನಿ.
ಅದಕ್ಕೆ
ಒಂದು ಸಭೆ ಕರೆದು ಒಂದು 2-3 ಸರಿ ಆಗಲೇ ಮಾತಾಡಿದ್ದಾಗಿದೆ.
ಹಾ ರೀ, ಹಾ ರೀ.
ಈಗ ಹೊಸ ಸಂಘಟನೆ ಮಾಡ್ಲಿಕ್ಕೆ ಮಾತಾಡಿ ಹೇಳ್ತಿರ್ತಾವ್ರಿ.
ಅದೇ ಏನಾಗ್ಬಿಟ್ಟದ ಈ ಚುನಾವಣೆ ಬರ್ತಾನ.
ನೀವೆಲ್ಲ ಆ ಕಡೆ ಭಾಗದಲ್ಲೆಲ್ಲ ನೀವು ಮಾತಾಡ್ರಿ.
ಈಗೆಲ್ಲ ಗ್ರೂಪ್ನಾಗ ಅದೇ ನಡ್ದ ಅಪ್ಪಾಜಿ ಸದ್ರಿ. ಬದಲಾವಣೆ ಆಗ್ಬೇಕನ್ನೋದೇ ಒಂದು.
ಆಯ್ತಾಯ್ತು, ನಾನು ಮಾತಾಡಿ ಹೇಳ್ತೀವಿ, ಮಾತಾಡಿ ಹೇಳ್ತೀವಿ.
ಹಾ ರೀ,
ಅದೊಂದೆಲ್ಲ ಸೇರ್ಕೊಂಡು ಅದನ್ನೊಂದು ಮೀಟಿಂಗ್ ಮಾಡಿ ಅದನ್ನ ಮುಂದಿನ ತೀರ್ಮಾನ ಮಾಡುವಂತ್ರಿ ಹೇಳ್ತೀನಿ ತಗೊಳ್ರಿ ಅವ್ರಿಗೆ.
ಹಾ ರೀ. ಓಕೆ ರೀ ಅಪ್ಪಾಜಿ, ಓಕೆ ರೀ.
ಆಯ್ತು ಆಯ್ತು.
ಹಾ ನಮಸ್ಕಾರ.
ಏ ಯಾರತ್ ಕೇಳ್ತಿಲ್ಲ ಓ ಶಿವು, ಎಷ್ಟು ಇದಾಗಿ ದೊಡ್ಡವ.
ಹೇಳ್ರಿ ಯಾರ್ರಿ?
ಎಳೆಯ ಮಾತಾಡ್ತಾನ.
ಹಾ ಹೇಳ್ರಿ ಮತ್ತೆ, ಆರಾಮ್ ರೀ?
ಹಾಂ ಆರಾಮ. ಏನೋ ಇದ್ರಾಗ ಏನೋ ಏನೋ ಬಿಟ್ಟಿದಿಲ್ಲ, ಏನದ?
ಹಾ ಅದೇ ರೀ, ಬದಲಾವಣೆ ಆಗ್ಬೇಕು ಅನ್ನೋದು ಒಂದು ಮೆಸೇಜ್ ಹಾಕಿದ್ರಿ.
ಹಾಂ, ಯಾಕೆ ನಿನಗೆ ಯಾಕೆ ಬೇಕಾಗಿತ್ತು ಇದು?
ಯಾಕ್ ಬೇಕ್ರಿ?
ಹಾಂ,
ಮತ್ತ್ ಬದಲಾವಣೆ ಆಗ್ಬೇಕಲ್ರಿ, ಮತ್ತೆ ಹಂಗೆ ಹೊಸ ಹೊಸ ಯುವಕರು ಬರ್ಬೇಕಲ್ರಿ.
ಹಾಂ ಹಾಂ ಹಾಂ. ನಿನಗೆ ಯಾರು ಉಪ್ಪಾರ ಅಂದ್ರೆ ಯಾರಿಗೆ ಗುರ್ತಿತ್ತು ನಿನ್ನ? ನಾ ಬಂದ ನಿನಗೆ ಆ ಕಡೆ ಈ ಕಡೆ ಪರಿಚಯ ಮಾಡಿ ನಮ್ಮ ಮೇಲೆ ಇದು ಮಾಡ್ತಿ ಏನು ಶಿವು?
ನಮ್ಮೆಲ್ಲ ತಿಳ್ರಿ, ಹಿಂಗೆ ಬದಲಾವಣೆ ಮಾಡ್ಬೇಕು. ನೀವು ಇದ್ರಿ ಯುವಕರಿಗೆ ಒಂದು ಅವಕಾಶ ಕೊಡ್ರಿ ನೀವು.
ಬದಲಾವಣೆ ಮಾಡಿ ನನಗೆ ಯಾರು ಮಾಡ್ಯಾರೋ ಅದನ್ನ? ಅಧ್ಯಕ್ಷ ನನಗೆ ಯಾರು ಮಾಡ್ಯಾರೋ? ನೀವು ಮಾಡಿ.
ಸಮಾಜ ಮಾಡದ್ರಿ.
ಸಮಾಜದವ್ರು ಯಾರು ಮಾಡ್ಯಾರ? ನಾನು ಯಾರಿಲ್ಲ ಏನಿಲ್ಲ.
ಹ್ಞೂ ಅಂದಿರಿ, ನೀವೇ ಆಗಿಬಿಟ್ರಿ ಸ್ವಂತ.
ಹೌದು, ನಂದಾದಂಥ ಒಂದು ಸಂಘಟನೆ ಮಾಡ್ಕೊಂಡು ನಾ ಮಾಡಿಕೊಂಡೆ ನಾವು.
ಈಗ ಸಮಾಜ ಸ್ವಂತ ನಿಮ್ಮದೇ, ಸಂಘ ನಿಮ್ಮದೇ ಐತ್ರಿ ಈಗ.
ಅದು ನಮ್ಮ ಸಮಾಜದ ನಮ್ಗೆ ಯಾರು ಬೇಕು, ನಮ್ಗೆ ಅದು ನಮ್ಮ ಸಮಾಜ.
ಮತ್ತು ಬದಲಾವಣೆ ಮಾಡಿ ಕೊಡ್ಬೇಕ್ರಿ ಈಗೆಲ್ಲ ನಿಮ್ಗೆ ತಿರ್ಗಾಡೋದು ಆಗಂಗಿಲ್ಲ.
ಯಾರು ಕೊಡೋರು? ಏನು ದೊಡ್ಡ ಶಾಣೆ ಆಗಿದ್ದೀರ ಅದ್ರಾಗ? ಏನು ಹುಚ್ಚ ಒಯ್ದು ಯಾರಿಗೆ ಎಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ.
ಶಾಣೆ ಅಂದ್ರೆ ಹೆಂಗ್ರಿ ಮತ್ತೆ?
ಏನು ಒಯ್ದು
ಹೆಂಗ್ರಿ ಐತ್ರಿ ಮತ್ತೆ?
ಏನೋ ಒಯ್ದು ನಮ್ಮ ಎಷ್ಟು ನಿನಗೆ ಇದು ಮಾಡ್ಕೊಂಡು ಬಂದಿದ್ದೆವು. ಮತ್ತು ನೀ ನಮ್ಮಿಂದ ಏಯ್ ಸಮಾಜ ಹೋಗಿ ನೀ ಎಷ್ಟು ಸಮಾಜದ ಅಭಿಮಾನಿ ಗುರ್ತೈತಿ ನೋಡೋಣ.
ಸಮಾಜ ಬೆಳ್ಸೋದ್ರಾಗ ರೀ ನಮ್ಮವ ತಮ್ಮವ ಬರೋರಿಲ್ಲಲ್ರಿ. ಮತ್ತು ಆ ಸಮಾಜ ಅಭಿಮಾನ ಇದ್ದಲ್ಲೇ ಸರ್ಕಲ್ ಮಾಡ್ಲಕತ್ತೀನಿ ರೀ.
ಆಯ್ತು ಹೇಳ, ಏನು ಮಾಡ್ಕೋತಿ ಮಾಡ್ಕೊ ಹೋಗು ನೋಡೋಣ ಏನು ಮಾಡ್ತಿ.
ಹಾಂ ರೀ.
ಏನು ಎಲ್ಲಿ ಇದು ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ನಮ್ಮವ್ರು ಅದಂತಾರು ಬೇರೆ ಬೇರೆ ಇದ್ರಾಗ ಕೊಟ್ರೆ ಹೆಂಗೆ?
ಎಲ್ರಿ ಏನು ಕೊಟ್ಟೇನ್ರಿ ಮತ್ತೆ? ಏನು ಮಾಡಿಲ್ಲ ರೀ. ಸಮಾಜ ಬದಲಾವಣೆ ಆಗ್ಬೇಕನ್ನೋದೊಂದು ಮೆಸೇಜ್ ಹಾಕಿನ ಅಷ್ಟೇ ರೀ.
ಹಾಂ, ಸಂಬಂಧಿಕರು ಸೂರು ಏನು ನಿನ್ನ ನೀ ಉಪ್ಪಾರ ಅಂದ್ರೆ ಗುರ್ತಿತ್ತಾನ ಅಲ್ಲಿ ತಾಲೂಕದಾಗ ನಿನಗೆ?
ಉಪ್ಪರ ನನಗೆ ಗೊತ್ತಿದ್ದಲ್ಲೇ ನಿಮ್ಮ ಕರ್ಸಿನ ಉದ್ಘಾಟನೆ ಮಾಡ್ತೀನಿ ರೀ.
ಏನು ಕದ್ದೋ ನಾ ಬಂದು ನಿಮ್ಮ ಊರೆಲ್ಲ ಅಡ್ಡಾಡಿ ಸಂಘಟನೆ ಮಾಡಿದೆವು, ಮಾಡಿ ಇದು ಮಾಡಿದೆವು.
ಎಲ್ಲಿ ಎಲ್ಲಿ ಸಂಘಟನೆ ಮಾಡಿರಿ? ನಿಮ್ಮ ಕಾರ್ಯಕ್ರಮ ಮಾಡ್ಕೊಳ್ಳೋದು ಅವಶ್ಯಕತೆ ಐತ್ರಿ ನಿಮ್ಗೆ.
ನಿಮ್ಮ ಊರಿಗೆ ಬಂದಿದ್ದೇವು. ನೀ ಎಲ್ಲಿದ್ದೆ ಅವಾಗ? ನಿನಕ ಮೊದಲು ನಿಮ್ಮ ಅಣ್ಣ ಮತ್ತು ಅಲ್ಲಿ ಓಣ್ಯಾಗ ಹೋಗಿದ್ದು ನೋಡು, ಯಾರೋ ಧರ್ಮನ ಯಾರೋ ಇದ್ದರು ನೋಡು ಅವರು ಅಲ್ಲಿ ಕೂತ್ಕೊಂಡು.
ನಾನೇ ಇದ್ದೀನಿ ರೀ ಮತ್ತೆ, ನಾನೇ ಇದ್ದೀನಿ ರೀ. 2013ರಾಗ ಬಂದವ ನಾ ಅಲ್ಲಿ.
ನಿನಕ ಮೊದಲು ನೀ ಇತ್ತಿತ್ತಲಾಗಿ ಇದಾಗಿದ್ದಿ.
ನೀವು 2017ರಾಗ ಒಂದು ಕಾರ್ಯಕ್ರಮ ಮಾಡಿದ್ರೆ ಬಿಜಾಪುರದ 9 ಕ್ಲೋಸರ್ ತಂದವ ನಾ ಇದ್ದೀನಿ ರೀ.
ಅದಲ್ಲ ಅದಲ್ಲ, ಅದಕ್ಕೆ
ನೀವು ಹೊಳ್ಳಿ ನಮ್ಮ ಕಾರ್ಯಕ್ರಮಕ್ಕೆ ಏನು ಹೆಲ್ಪ್ ಮಾಡಿದ್ರೆ ನಮಗೆ ಗೊತ್ತು ರೀ.
ಮೊದಲು ನಾನು ನಳ್ಳ್ಯಾಗ ಬರ್ತಿದ್ವಿ ವರ್ಷ.
ಅದಕ್ಕೆ ಮೊದಲು ಮಾಡಿರಿ, ನೀವು ತಿರ್ಗಾಡಿ ಮಾಡ್ರಿ, ವಯಸ್ಸಾಗ್ಯದ ಬಿಟ್ಟು ಕೊಡ್ರಿ ಈಗ ಮತ್ತೊಬ್ರಿಗೆ.
ಅಲ್ಲಿ ಅದು ಊರಾಗ ಅಲ್ಲಿ ಅಗಸ್ಯಾಗ ಒಂದು ಗೌಡ್ರ ಮನೆ ಐತಿ ನೋಡಿ ದೊಡ್ಡದಂತ.
ಹ್ಞೂ ಆದ್ರಿ.
ಅಲ್ಲಿ ಮಾನವ ಹಂಗೆ ಕೊಡಬಾರ್ದು, ಹಂಗೆ ಹುಚ್ಚರ್ಗತ್ಲೆ. ಏನು
ಇಲ್ರಿ, ಕೊಡ್ರಿ ನೀವು ಅವಕಾಶ. ಮತ್ತೆ ಎಷ್ಟು ದಿನ ನೀವೇ ಅಧ್ಯಕ್ಷ ಇರ್ತೀರಿ, ಯಾರಿಗಾರು ಬದಲಾವಣೆ ಮಾಡಿರಿ.
ನಿನ್ಗೆ ಯಾರು ಮಾಡ್ತಾರೋ ಅವಸ್ಕೊಡ್ರಕ್ಕ?
ಏನ್ರಿ?
ನಿನ್ಗೆ ಯಾರು ಮಾಡೋರ್ದಾರ?
ಏನ್ರಿ?
ಏನಕ್ಕೆ ಬಿಡ್ ಕೊಡ್ರಿ, ಅದು ಮಾಡ್ರಿ, ಇದು ಏನು ಕೊಡ್ತಾರೆ ನಿನಗೆ?
ನನಗೆ ಮಾಡೋದು ಬೇಡ್ರಿ, ಮತ್ತೊಬ್ರನ್ನ ರಗಡ್ ಮಂದಿ ಅದಾರ ರೀ ಸಮಾಜ.
ಮಾಡಪ್ಪ, ಮಾಡಿ ಕಷ್ಟಪಟ್ಟು ಮಾಡಿ ಬೆಳೆಸೋದು ಮಾಡೋ ಹೋಗು. ಯಾರು ಬರ್ತಾರೆ
ಸಮಾಜ ರಗಡ್ ಮಂದಿ ಒಳ್ಳೆಯವ್ರು ಅದಾರ ರೀ, ಅಂಥವ್ರಿಗೆ ಬಿಟ್ಟು ಕೊಡ್ರಿ. ನಾವು ಯಾಕೆ, ನಾವು ಇಲ್ಲಿ ಇದ್ದೇವಲ್ರಿ ಆಯ್ತು ಈಗ.
ನಿನಗೆ ಯಾರು ಹೇಳಿದ್ರೆ ಮಾಡಕ್ಕ?
ನಾನೇ ಸ್ವಂತ ಹಾಕೀನಿ ರೀ, ನನಗೆ ಯಾರು ಹೇಳ್ಬೇಕು ರೀ?
ನಿನ್ನ ಸ್ವಂತ ಬುದ್ಧಿನೇ ಇಲ್ಲ ಶಿವು, ನನಗೆ ಗುರ್ತೈತಿ ನೀ ಹೆಂಗದಿ ಅನ್ನೋದೆಲ್ಲ.
ಇಲ್ರಿ, ನನಗೆ ಯಾರೂ ಹೇಳಿಲ್ರಿ.
ಇಲ್ಲ, ನಾನು ನಾನು ನಿನ್ನ ಕೂಡ ಇದ್ದವನು, ನಾನು ಕೂಡ ನೀ ಇದ್ದವನು, ಅಡ್ಡಾಡಿದ್ದೇವೆ ಎಲ್ಲ ಕಡೆ.
ಇಲ್ಲ, ನನಗೆ ಯಾರು ನನಗೆ ತಿಳುವಳಿಕೆ ಆದ್ರಿ ಮತ್ತೆ ನನಗೆ ಸಮಾಜದ ಅರಿವು ಆದ್ರಿ.
ನೀ ಯಾರು ಮಾತು ಕೇಳಿ ಏನೇ ಮಾಡಿ ಮಾಡ್ಲಕ್ಕೆ ಹೋಗ್ಬೇಡ.
ಇಲ್ರಿ, ಯಾರ ಮಾತು ಕೇಳಿಲ್ಲ, ಸಮಾಜದ ಅರಿವು ನನಗೆ ಆದ್ರಿ.
ಆದ್ರೆ ಮಾಡ್ಕೋತ ಹೋಗ್ಪ, ಯಾರು ಬರ್ತಾರೆ ನಿನಗೆ?
ಆಯ್ತು ಮಾಡಿ.
ಸಮಾಜದ ಬಂಧುಗಳಿಗೆ ನಮಸ್ಕಾರ. ವಿಜಯಪುರ ಜಿಲ್ಲೆ ಜಿಲ್ಲಾ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಧ್ವನಿ ಎತ್ತಿದ್ದೀವಿ. ಎಲ್ಲ ತಾಲೂಕುಗಳಲ್ಲಿ ಒಳ್ಳೆ ಇದು ಸಪೋರ್ಟ್ ಸಿಕ್ಕಿದೆ. ಆದರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಅಧ್ಯಕ್ಷ ಚೇಂಜ್ ಮಾಡ್ಬೇಕಂತೇಳಿ ಗುರುಗಳು ಈಗಾಗಲೇ ಫೋನ್ ಮಾಡಿ ಫೋನ್ ಮುಖಾಂತರ ಹೇಳಿದ್ದೀವಿ. ಅವರು ಮಾಡೋಣ ತಂದಿದ್ದಾರೆ. ಸಮಾಜದ ಬಂಧುಗಳಿಗೆ ನಮಸ್ಕಾರ. ವಿಜಯಪುರ ಜಿಲ್ಲೆ ಉಪ್ಪಾರ ಸಮಾಜದ ಜಿಲ್ಲಾ ಅಧ್ಯಕ್ಷ ಚೇಂಜ್ ಆಗ್ಬೇಕಂತ ಹೇಳಿ ಎಲ್ಲ ಜನರ ಕೂಗಿದೆ. ಇದು ಅನೇಕ 2002 ಹಿಡ್ಕೊಂಡು ಇಲ್ಲಿವರೆಗೆ ಒಬ್ಬರೇ ಅಧ್ಯಕ್ಷ ಆಗಿದ್ದಾರೆ. ಅದು ನಮ್ಮ ಜಕಪ್ಪ ಎಡ್ಬೆ ಅವರು. ಇನ್ನೂ ಬದಲಾವಣೆ ಇಲ್ಲ, ಸಂಘಟನೆ ಇಲ್ಲ, ಯಾವ ತಾಲೂಕಿನಲ್ಲಿ ಸಂಘಟನೆ ಇಲ್ಲ ಮತ್ತು ಗ್ರಾಮಗಳಿಗೆ ಸಂಘಟನೆ ಇಲ್ಲ, ಯಾವ ಗ್ರಾಮಕ್ಕೂ ಭೇಟಿಲ್ಲ, ತಾಲೂಕು ಭೇಟಿಲ್ಲ. ಈಗ ಆಲ್ರೆಡಿ ನಮ್ಮ ಕುಲಗುರುಗಳಾದ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಕೂಡ ಮಾತಾಡಿದ್ದೀವಿ, ಅವರು ಹೇಳ್ತೀನಿ ಅಂದಿದ್ದಾರೆ. ಈಗ ಆದಷ್ಟು ಬೇಗ ಜಿಲ್ಲಾಧ್ಯಕ್ಷ ಬದಲಾವಣೆಯಾಗಿ ಯಾರು ಆ್ಯಕ್ಟಿವ್ ಇದ್ದಾರೋ ಅವರನ್ನು ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡಿ ಜಿಲ್ಲಾ ಸುತ್ತಮುತ್ತ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಸಂಘಟನೆ ಮಾಡುವಂಥವ್ರಿಗೆ ಏನಾರ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡ್ಬೇಕಂತೇಳಿ ಎಲ್ಲರೂ ಕೇಳ್ತಾ ಇದ್ದಾರೆ. ಗ್ರೂಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವಾಯ್ಸ್ ರೆಕಾರ್ಡಿಂಗು, ವಿಡಿಯೋ ಹರಿಬಿಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲರೂ ಬದಲಾವಣೆನೇ ಕೂಗ್ತಾ ಇದ್ದಾರೆ. ಅದಕ್ಕೇನದ ಈಗ ಆಲ್ರೆಡಿ ನಾವು ಸ್ವಾಮೀಜಿ ಹತ್ರ ಮಾತಾಡಿದ್ವಿ, ಹೇಳ್ತೀನಿ ಅಂದಿದ್ದಾರೆ. ಈಗ ತಕ್ಷಣ ಜಕ್ಕಪ್ಪೇಡವರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಈಗ ಎಲ್ಲರೂ ಕೇಳೋದಕ್ಕಿಂತ ಮುಂಚೆನೇ ತಾವು ಈಗ 23 ವರ್ಷ, 22 ವರ್ಷ ಈಗ ಜಿಲ್ಲಾಧ್ಯಕ್ಷ ಆಗಿದ್ರಿ. ಈಗ ನಾವು ಕೇಳಾರೆ ನೀವು ತಕ್ಷಣ ರಾಜೀನಾಮೆ ಕೊಟ್ಟು ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನನ್ನ ವಿನಂತಿ.